ಉತ್ತಮ ಶೋಭಿನ ಸುತ್ತುತ್ತ ಮುನಿಭವನ ದೊತ್ತಿನಲ್ಲಿ ಮೇಯುತ್ತಿರಲು, ಮುನಿಭವನ ದೊತ್ತಿನಲ್ಲಿ ಮೇಯುತ್ತಿರಲು, ಚಿತ್ತದೊಳಗ ಆಶ್ಚರ್ಯ, ಚಿತ್ತದೊಳಗ ಆಶ್ಚರ್ಯ, ಚಿತ್ತದೊಳಗ ಆಶ್ಚರ್ಯ ಮತ್ತೊಬ್ಬ ಮುನಿಪುತ್ರ ಹತ್ತಿರಕ್ಕೆ ಕರೆದು ಮಿತ್ರನು.
ಹಾಯ್, ಯಾವತ್ತೂ ನಾವು ಒಬ್ಬನೇ ಬಂದವನೇ ಅಲ್ಲ, ಒಟ್ಟಿಗೆ ಸಾಕಷ್ಟು ಮಾಣಿಗಳನ್ನು ಕರ್ಕೊಂಡೇ ಬಂದವ.
ಹೌದಾ?
ಆದ್ರೆ ಇವತ್ತು ನೋಡಿ ಒಬ್ಬನೇ ಬಂದಿದ್ದೇನೆ.
ಯಾಕೇನಾಯ್ತು?
ಅಂದ್ರೆ ಬಂದವರೆಲ್ಲ ಹಿಂದಾದ್ರು ನಾ ಮುಂದೆ ಬಂದೆ. ಹೊಯ್, ಹೌದಪ್ಪ.
ಓಹೋ.
ಇಲ್ಲಿ ಬಂದದ್ದಾದ್ರೂ ಯಾಕೆ?
ಯಾಕೆ?
ಉಷ ಸಮಿತಿಯನ್ನ ತರಲಿಕ್ಕೆ ಬರೋರು ನಾವು. ನಾವಿದ್ದದ್ದು ಎಲ್ಲಿ?
ಎಲ್ಲಿ?
ವಾಲ್ಮೀಕಿ ಮಹರ್ಷಿಗಳು ಅವರ ಆಶ್ರಮದಲ್ಲಿ.
ಹೌದಾ?
ಅವರೊಂದು ಹೋದ್ರಲ್ಲ ಮಾರ್ರೆ, ಅವ್ರು ಹೋದ್ರಲ್ಲ.
ಹಾ, ಯಾವಾಗ ಮರೆ ಗೊತ್ತೇ ಆಗಿಲ್ಲ.
<laughs> ನೀ ಎಂತ ಭಾಗವತ್ರಿ, ನೀವು ಇಷ್ಟೊತ್ತಿಗೆ ಬಂದ್ಕೊಂಡು ಹೀಗೆ ಹೇಳುದಾ? ಹೋದ್ರಂದ್ರೆ ಎಂತ? ಈಗ ನಿಮ್ಮಲ್ಲೇ ಒಂದು ಮಾತು ಕೇಳ್ತೇನೆ.
ಎಂತ?
ನಾನು ಅದನ್ನ ತಂದೆ, ಅವನು ನನ್ನ ತಂದೆ.
ಹಾ.
ಹಾಗಂತ ನಾನು ಅದನ್ನ ತಂದೆ ಅನ್ಲಿಕ್ಕೆ ಆ ತಂದ ವಸ್ತುನ ಅಪ್ಪ ಆಗ್ಲಿಕ್ಕೆ ಸಾಧ್ಯ ಉಂಟಾ?
ಹಾ. ಇಲ್ಲ ಇಲ್ಲ ಇಲ್ಲ.
ವ್ಯತ್ಯಾಸ ಇಲ್ವಾ?
ಹ್ಮ್ ಹ್ಮ್.
ಹೇಳುವಾಗ ಎರಡು ತಂದೆ, ಆದ್ರೆ ವ್ಯತ್ಯಾಸ ಉಂಟು. ಹೋದ್ರಂದ್ರೆ ಎಲ್ಲಿಗೆ? ಹೋದದ್ದು ಎಲ್ಲಿಗೆ?
ಎಲ್ಲಿಗೆ?
ಮ್ಯಾಲ ಹೋದದ್ದಲ್ಲ, ಕೆಳಗೆ ಹೋದದ್ದು.
ಮತ್ತೆ ಕೆಳಗೆ.
ಹಾ, ಪಾತಾಳಕ್ಕೆ.
ಯಾಕೆ?
ಯಾಗಕ್ಕಾಗಿ.
ಯಾಗಕ್ಕೆ?
ಹೌದು.
ಹ್ಮ್ ಹ್ಮ್.
ಇಲ್ಲಿಯ ಸಕಲ ಜವಾಬ್ದಾರಿಯನ್ನ ನನ್ನ ತಲೆ ಮೇಲಿಟ್ಟು ಹೋಗಿದ್ದಾರೆ.
ಹ್ಮ್. ಹಾ ಹಾ.
ಹೌದೌದು.
ಹ್ಮ್.
ಹಾಗಾಗಿ ಎಂದಿನಂತೆ ಬಂದಿದ್ದೇವೆ.
ಹ್ಮ್.
ಆದ್ರೆ ಓ ಅಲ್ಲೋಡಿ, ಹೋ ಹೋ ಹೋ
ಮಾಣಿಗಳೆಲ್ಲರೂ ಕೇಳಿ, ಮಾಣಿಗಳೆಲ್ಲರೂ ಕೇಳಿ, ಎಲ್ಲರೂ ಕೇಳಿ, ಎಲ್ಲರೂ ಕೇಳಿ, ಬಂದ ಪ್ರಾಣಿ ಯಾವುದು ನೀವು ಹೇಳಿ.
ಹೌದು
ಬಂದ ಪ್ರಾಣಿ, ಬಂದ ಪ್ರಾಣಿ, ಬಂದ ಪ್ರಾಣಿ ಯಾವುದು ನೀವು ಹೇಳಿ. ಚೋಣಿಯೊಳತಿ ಚೋದ್ಯ, ಚೋಣಿಯೊಳತಿ ಚೋದ್ಯ, ನಾನೀಗ ಕಂಡನು, ನಾನೀಗ ಕಂಡನು. ಜಾಣರಾದರೆ ಮನಗಾಣಿಸಿಕೊಳ್ಳಿರಿ, ಜಾಣರಾದರೆ ಮನಗಾಣಿಸಿಕೊಳ್ಳಿರಿ.
ಹೌದು,
ಮಾಣಿಗಳೆಲ್ಲರೂ ಕೇಳಿ, ಬಂದ ಪ್ರಾಣಿ ಯಾವುದು ನೀವು ಹೇಳಿ.
ಹೌದಲ್ಲ ಮಾಣಿ, ಹೆಚ್ಚು ಕಡಿಮೆ ಆಯ್ತಲ್ಲ ಮಾಣಿ? ನೀ ದಿನ ಸಿಕ್ಕುದಿಲ್ಲ ಅಲ್ಲ, ಅದಕ್ಕೆ ಹೆಚ್ಚು ಕಡಿಮೆ ಆಗುತ್ತೆ. ಹೋಯ್, ಅದಲ್ಲ, ನಾವು ಯಾವತ್ತು ಬಂದಾಗ್ಲೂ ಇಂಥದ್ದೊಂದು ಇಲ್ಲಿ ನೋಡಿದ್ದೇ ಇಲ್ಲ ಮಾರ್ರೆ.
ಹ್ಮ್. ಹ್ಮ್. ಹಾ ಹಾ.
ಹೌದೌದು, ಇಂಥ ಒಂದು ಪ್ರಾಣಿ.
ಹ್ಮ್. ಹಾ.
ಓ, ಆ ದೂರದಲ್ಲೂ ನೋಡಿ, ಒಂದು ಪ್ರಾಣಿ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಉಂಟು.
ಹ್ಮ್. ಹಾ. ಹ್ಮ್. ಹ್ಮ್.
ಹಾಗಿದ್ರೆ ಈ ಪ್ರಾಣಿ ಯಾವ್ದಿರ್ಬೋದು?
ಹ್ಮ್.
ನೋಡುವಾಗ ಈ ಪ್ರಾಣಿ ಹೌದು, ಅದ್ರ ಹಿಂದ್ಗಡೆ ನೋಡಿ ಮಾರ್ರೆ, ಏನೋ ಒಂದು ಜೋತ್ ನೇತಾಡ್ತಾ ಉಂಟು.
ಹಾ. ಹ್ಮ್. ಹಿಂಗಡೆ ಜೋಲುವ ಮಾನ, ಹಿಂಗಡೆ ಜೋಲುವ ಬಾಲ ತಾನು ರಂಗಿಲಿ ತೂಗುವ ಲೀಲ, ತಾನು ರಂಗಿಲಿ ತೂಗುವ ಲೀಲ, ತಾನು ರಂಗಿಲಿ ತೂಗುವ ಲೀಲ.
ಹೌದು
ಅಂಗವ ನೋಡಲು ಕಂಗಳು ಸಾಲವು, ಇದರ ಅಂಗವ ನೋಡಲು ಕಂಗಳು ಸಾಲವು.
ಹೌದು.
ಚಂಗು ಚಂಗನೆ ಓಡಿ ಸಂಕಟ ಬನ್ನಿರಿ. ಮಾಡಿಗಳೆಲ್ಲರೂ ಕೇಳಿ, ಬಂದ ಪ್ರಾಣಿಯ ಬುದು ನೀವು ಹೇಳಿ.
ಹೋಯ್, ಅದು ಹಿಂದ್ಗಡೆ ನೋಡಿ ಮಾರ್ರೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಏನೋ ಒಂದು ನೇತಾಡ್ತಾ ಉಂಟು.
ಹಾ.
ಬಾಲ ಬಾಲ ಬಾಲ. ಅಷ್ಟೇ ಅಲ್ಲ, ಆ ಬಾಲದ ಕೆಳಗಡೆ ಮಾವಿನಕಾಯಿ ಅಂತ ಮುದ್ದೆ ಬೀಳ್ತಾ ಉಂಟು.
ಹಾ. ಹ್ಮ್.
ಭಾಗವತ ಹಸುವಾಗ್ತಾ ಉಂಟಾ?
ಇಲ್ಲ ಇಲ್ಲ.
ಅಲ್ಲ, ದೂರಿಂದ ಪ್ರಯಾಣ ಮಾಡಿ ಬಂದ್ರ. ಬನ್ನಿ ಬನ್ನಿ, ಒಂದ್ ಸ್ವಲ್ಪ ತಿನ್ನುವ. ನಂಗೆ ಒಬ್ಬರೇ ತಿಂದ ಅಭ್ಯಾಸವೇ ಇಲ್ಲ ಮಾರ್ರೆ.
ನೀನ ತಿನ್ನ.
ಅಲ್ಲಿ ಬನ್ನಿ ಮಾರ್ರೆ, ಒಂದ್ ಸಣ್ಣ ತುಂಡು ನಿಮಗಾಗಿ ಪ್ರೀತಿಯಿಂದ ಕೊಡುದು. ಹಾಗಾಗಿ ಮುದ್ದೆ ಗಾತ್ರದಲ್ಲಿ ಬೀಳ್ತಾ ಉಂಟು. ಏನಿರ್ಬೋದು? ಅಷ್ಟೇ ಅಲ್ಲ, ಅದರ ಮೈ ಮೇಲೆ ನೋಡಿ ಮಾರ್ರೆ, ಎಷ್ಟು ಬಂಗಾರ ಹಾಕಿದ್ದಾರೆ.
ಹಾ.
ಈ ಶ್ರೀಮಂತರಿಗೆ ತಲೆ ಸರಿ ಇಲ್ವಾ ಕೇಳುದು ನಾನು. ಅವ್ರ ಹತ್ರ ಎಷ್ಟು ಶ್ರೀಮಂತಿಕೆ ಇದೆ ಎನ್ನುವುದನ್ನು ಪ್ರಾಣಿ ಮೈ ಮೇಲೆ ಬಂಗಾರ ಹಾಕಿ ತೋರಿಸ್ತಾರೆ.
ಹಾ.
ಇದು ಬೇಕಾ? ಅದೇ ಬಂಗಾರವನ್ನ ಬಡವರಿಗೆ ಕೊಟ್ರೆ ಒಂದ್ ನಾಲ್ಕು ಜನರ ಮನೆ ಆದ್ರೂ ಕಟ್ಕೊಳ್ಳುವುದಿಲ್ವಾ? ಅದನ್ನು ಬಿಡ್ತಾರೆ, ಪ್ರಾಣಿ ಮೇಲೆ ಹಾಕಿ ಕಳಿಸ್ತಾರೆ. ಹಾಗಂತ ಈ ಪ್ರಾಣಿ ಯಾವ್ದಿರ್ಬೋದು? ನಮ್ಮಲ್ಲೇ ನಾವು ಯೋಚನೆ ಮಾಡ್ತಾ ನಿಂತ್ಕೊಳ್ಳುವುದಲ್ಲ. ನಮ್ಮಲ್ಲಿ ಅತಿ ಬುದ್ಧಿವಂತರು, ಜಾಣರು ಎಲ್ಲ ಇದ್ದಾರೆ. ಅವ್ರಿಗೆ ಸ್ವಲ್ಪ ಹುಳಿ ಉಂಟು, ತಾವು ಅತಿ ಬುದ್ಧಿವಂತರು ಅಂತ ನೋಡುವ. ಹಾಗಾಗಿ ಅವರನ್ನೇ ಕರೆದು ಕೇಳ್ಬಿಡ್ತಂತೆ, ಲವಣ ಲವಣ ಲವ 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 ಲವ.
ತೈ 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 ತೈ. ತೈ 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 ತೈ.
ಮಿತ್ರ, ಒಂದೇ ಸಮನೆ ಲವಣ್ಣ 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 ಎನ್ನುವುದಾಗಿ ಕರೀತಾ ಇದ್ದೀಯಲ್ಲ, ಏನ?
ಓ ಲವಣ್ಣ. ಹೌದಪ್ಪ, ಕರೀಲಿಕ್ಕೂ ಕಾರಣ ಉಂಟು ಲವಣ್ಣ.
ಹ್ಮ್.
ನಿನಗೆ ಮತ್ತೆ ನಿಮ್ಮ ಅಣ್ಣನಿಗೆ ನಮ್ಮ ಆಶ್ರಮದಲ್ಲಿ ಭಯಂಕರ ಹುಳಿ ಉಂಟು ಪುಣ್ಯ.
ಹ್ಮ್. ಯಾಕೋ?
ಅದು ಎಷ್ಟು ಹುಳಿ ಉಂಟು ಕೇಳಿದ್ರೆ ಒಳ್ಳೆ ಅಪ್ಪೆ ಹುಳಿ ಮಾಡ್ಬೋದು ನೋಡಿ.
ಹಾ.
ಅಂದ್ರ ತಲೆಯಲ್ಲಿ ಭಯಂಕರ ಉಂಟು. ಏನು?
ಏನು?
ತಾವು ಅತೀ ಬುದ್ಧಿವಂತರು.
ಅದು ನಾವು ಹೇಳಿಕೊಂಡದ್ದಲ್ಲ, ಗುರುಗಳೇ ಹೇಳಿದ್ದು.
ಅದಕ್ಕೆ ಗುರುಗಳು ನಿಮಗೆಲ್ಲ ಇಷ್ಟು ದೊಡ್ಡ ದೊಡ್ಡದೊಂದು ಕೊಟ್ರು, ನಮಗೆಲ್ಲ ಸಣ್ಣ ಸಣ್ಣದು ಕೊಟ್ರು.
ಏನನ್ನ?
ಪ್ರಮಾಣ ಪತ್ರ. ಯಾಕೆ? ನಿಮ್ಮನ್ನು ಅತಿ ಬುದ್ಧಿವಂತರು ಅಂತ ಮಾಡಿಟ್ಟದ್ದೇ ಗುರುಗಳು.
ಅಂದ್ರೆ ನಮ್ಮ ಪ್ರಮಾಣ ಅಷ್ಟು ಉಂಟು ಅಂತ ಅರ್ಥ.
ಹೌದು. ಹಾಗಂತ ಈಗ ಗುರುಗಳಿದ್ದಾಗ ನೀವು ಬುದ್ಧಿವಂತರೆ. ಪ್ರಶ್ನೆ ಬೇರೆ. ಯಾಕೆ? ಅವ್ರ ಎದುರಿಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ ನಮ್ಗೆ.
ಯಾಕೆ?
ಆದ್ರೆ ಈಗ ಗುರುಗಳಿಲ್ಲ, ಎಲ್ಲಿ ಪಾತಾಳಕ್ಕೆ ಹೋಗಿದ್ದಾರೆ. ಹೌದಾ? ಈಗ ನಿನ್ನಲ್ಲಿ ಕೇಳುದ್ ನಾನು ಲವಣ.
ಏನು?
ವಿದ್ಯಾರ್ಥಿಗಳಲ್ಲಿ ಅಂದ್ರೆ ಗುರುಗಳು ಮೊದ್ಲು ಬಂದಾಗ ಹೇಳಿದ್ದೇನು?
ಏನು?
ಮಕ್ಕಳೇ, ನಿಮ್ಮಲ್ಲಿ ತಾಳ್ಮೆ ಎನ್ನುವುದು ಬೇಕು. ನೀವು ತಾಳ್ಮೆಯಿಂದಿದ್ರೆ ಮಾತ್ರ ನಿಮಗೆ ಕಲ್ತಂತ ವಿದ್ಯೆ ತಲೆಗೆ ಹೋಗ್ತದೆ ಅಂತ ಹೇಳಿದ್ರು. ಹೌದಾ?
ಖಂಡಿತ.
ಇಲ್ಲಿದ್ದು ಈ ವಿದ್ಯಾರ್ಥಿಗಳಲ್ಲಿ ಒಬ್ರಲ್ಲಾದ್ರೂ ತಾಳ್ಮೆ ಅನ್ನೋದು ಉಂಟಾ?
ಖಂಡಿತ ಇದೆಯಲ್ಲ ತಾಳ್ಮೆ.
ಒಬ್ರಲ್ಲೂ ಇಲ್ಲ. ಯಾಕೆ ಕೇಳು.
ಯಾಕೆ?
ಈಗ ಒಂದೊಂದು ವಿದ್ಯಾರ್ಥಿ ಒಂದೊಂದು ತರಗತಿಯಲ್ಲಿ ಎಷ್ಟು ವರ್ಷ ಅಭ್ಯಾಸ ಮಾಡ್ತಾನೆ?
ಒಂದೊಂದು ವಿದ್ಯಾರ್ಥಿ ಒಂದೊಂದು ತರಗತಿಯಲ್ಲಿ ಒಂದೊಂದೇ ವರ್ಷ.
ಹೌದಾ? ಒಂದೊಂದು ವರ್ಷ. ಅವರೆಲ್ಲ ತಾಳ್ಮೆ ಉಂಟಾ?
ತಾಳ್ಮೆ ಇದ್ದದ್ದಕ್ಕೆ ಅಲ್ವಾ?
ತಾಳ್ಮೆ ಅವರಲ್ಲಿಲ್ಲ. ತಾಳ್ಮೆ ನಿಜವಾಗಿದ್ದದ್ದು ನನ್ನಲ್ಲಿ.
ನಿನ್ನಲ್ಲಿ?
ಯಾಕೆ ಕೇಳು.
ಯಾಕೆ?
ಒಂದೊಂದು ತರಗತಿಯಲ್ಲಿ 5-6 ವರ್ಷ ಅಭ್ಯಾಸ ಮಾಡಿದ್ದೇನೆ.
ಭಯಂಕರ ತಾಳ್ಮೆ ನಿನ್ನದು ಪುಣ್ಯಾತ್ಮ.
ಮಾತೆ ಇಲ್ಲ ಅಂದ್ರೆ ಗುರುಗಳ ಮಾತು ಹುಸಿ ಆಗುದಿಲ್ವಾ? ಹಾಗಾಗಿ ಈಗ ತಾಳ್ಮೆ ಇರುವುದು ನನ್ನಲ್ಲಿ. ಇವತ್ತು ಗುರುಗಳಿಲ್ಲ, ಇಲ್ಲಿ ಜವಾಬ್ದಾರಿ ನನ್ನ ತಲೆ ಮೇಲೆ ಉಂಟು. ಹಾಗಾಗಿ ನಾನೇ ನಿಮ್ಗೆ ಗುರು ಇವತ್ತು. ಬೇಡ, ಕಾಲಿಗೆ ಬಿಡ.
ಪುಣ್ಯಾತ್ಮ.
ಈ ನೆಪದಲ್ಲಾದ್ರೂ ಒಂದ್ಸಲ ಕಾಲಿಗೆ ಬಿಡು.
ಅಯ್ಯ ಪುಣ್ಯಾತ್ಮ, ನೀನ್ ಅದನ್ನ ಒತ್ತಿ ಒತ್ತಿ ಹೇಳುವುದು ಬೇಡ. ನಮ್ಮೆಲ್ಲರಿಗಿಂತಲೂ ಹಿರಿಯವೆನ್ನುವುದಾಗಿ ನಿನ್ನನ್ನು ನೋಡಿದ್ರೆ ಅರ್ಥ ಆಗ್ತದೆ.
ಇದೊಂದು ಹಳೆ ತಲೆ ಅಂತ. ಎಂತ ನಂಗೆ ಎಂತ ಮುದುಕನ್ ಮಾಡಾಕಿದ್ಯಾ? ಎಂತೆಂತ ಮುದುಕ್ರೇ ಕುಮಾರ್ ಅಂತ ಹೇಳ್ಕೊಂಡು ತಿರುಗಾಡ್ತಾ ಇದ್ರು ಅಲ್ಲೇ ಈಗ.
ಹಾಗಲ್ವ? ಹಾಗಲ್ವ ಪುಣ್ಯಾತ್ಮ?
ಹಾಗಾಗಿ ಈಗ ನಾನು ಈಗ ನೋಡು, ನೀನು ಬುದ್ಧಿವಂತ ಅಂತ ಒಪ್ಕೊಳ್ಬೇಕಾ? ಗುರುಗಳು ಹೇಳಿದ್ದಾರೆ ಬಿಡು, ಪ್ರಶ್ನೆ ಬಿಡು. ಆದ್ರೆ ನಾವು ಒಪ್ಕೊಳ್ಬೇಕು ಅಂತ ಆದ್ರೆ ನಾ ಕೆಲವಷ್ಟು ಪ್ರಶ್ನೆಗಳನ್ನ ಕೇಳ್ತೇನೆ.
ನೀನು?
ಹೌದು. ಅದಕ್ಕೆ ನೀ ಸರಿ ಉತ್ತರ ಕೊಟ್ಟಿ ಅಂತ ಆದ್ರೆ ನೀನು ಬುದ್ಧಿವಂತ ಅಂತ ಒಪ್ಕೊಳ್ತೇನೆ.
ನೋಡೋಣ.
ಹೌದಾ? ಹಾಗಿದ್ರೆ ಪ್ರಶ್ನೆ ಶುರು ಮಾಡುದಾ? ನೋಡು, ಬಿಗು ಪ್ರಶ್ನೆ, ಯೋಚನೆ ಮಾಡ್ಕೊಂಡು ಉತ್ತರ ಕೊಡ್ಬೇಕು.
ಆಗ್ಲಿ.
ಕೊನೆಗೆ ಮತ್ತೆ ಆಚೆ ಈಚೆ ಆಯ್ತು ಅಂತ ಹೇಳ್ಬಾರ್ದು.
ಇಲ್ಲ.
ಮೊದಲನೇ ಪ್ರಶ್ನೆ, ಬಿಗು ಪ್ರಶ್ನೆ. ಮೇಲ್ಗಡೆ ಒಂದು ವಿಮಾನ ಹಾರ್ತಾ ಇರ್ತದೆ, ಅದ್ರಲ್ಲಿ 10 ಇಟ್ಟಿಗೆ ಇರ್ತದೆ. ಒಂದು ಕೆಳಗೆ ಬಿದ್ದು ಹೋದ್ರೆ ಎಷ್ಟು ಉಳೀತು?
10 ಇಟ್ಟಿಗೆಯಲ್ಲಿ ಒಂದು ಕೆಳಗಡೆ ಬಿದ್ರೆ 9 ಉಳೀತು.
ಎಷ್ಟು ಉಳೀತು? ಸರಿ ಸರಿ ಉಂಟಲ್ಲ ಪುಣ್ಯಾತ್ಮ, ನೀವು ಒಳ್ಳೆ ಸುಧಾರಿಸಿದ್ದೆ ಈ ವರ್ಷ.
ಸುಧಾರಿಸುವುದೇನು?
10 ಒಂದ್ ಬಿದ್ದೋದ್ರೆ ಸರಿ ಸರಿ ಸರಿ, ಹೋಗ್ಲಿ ಬಿಡು.
9.
ಒಂದು ಪ್ರಶ್ನೆ ಹೋದ್ರೇನು ಬೇಕಷ್ಟುಂಟು ನಾನು. ಎರಡನೇ ಪ್ರಶ್ನೆ, ಒಂದು ಪಂಜರವನ್ನ ಕೊಡ್ತೇನೆ, ಒಂದು ಮೊಲವನ್ನ ಕೊಡ್ತೇನೆ, 3 ಅವಕಾಶ ಕೊಡ್ತೇನೆ. 3 ಅವಕಾಶದಲ್ಲಿ ಆ ಪಂಜರದ ಒಳಗೆ ಮೊಲವನ್ನ ಹಾಕಬೇಕು. ಹೇಗೆ ಹಾಕ್ತಿ?
ಪಂಜರದ ಬಾಗಿಲನ್ನು ತೆರೆಯುತ್ತೇನೆ.
ಒಂದು.
ಮೊಲವನ್ನು ಒಳಗಿಡ್ತೇನೆ.
ಎರಡು.
ಪಂಜರದ ಬಾಗಿಲನ್ನು ಹಾಕ್ತೇನೆ.
ಅಡ್ಡಿಲ್ಲ ಪುಣ್ಯಾತ್ಮ, ಇದ್ರಲ್ಲೂ ಒಳ್ಳೆ ಸುಧಾರಿಸಿದ್ದೆ ನೀನು. ಹೋಗ್ಲಿ ಬಿಡಿ, ಎರಡು ಪ್ರಶ್ನೆ ಆಯ್ತು. ಮೂರನೇ ಪ್ರಶ್ನೆ, ಒಂದು ಜಿಂಕೆಯನ್ನ ಕೊಡ್ತೇನೆ. ಅದೇ ಪಂಜರದ ಒಳಗೆ ಆ ಜಿಂಕೆಯನ್ನ ಹಾಕ್ಬೇಕು. ಅದ್ರ ನಾಲ್ಕು ಅವಕಾಶ ಕೊಡ್ತೇನೆ, ಹೇಗ್ ಹಾಕ್ತಿ?
ಪಂಜರವನ್ನ ತೆಗೆಯುತ್ತೇನೆ.
ಒಂದು.
ಮೊಲವನ್ನ ಹೊರಗಿಡ್ತೇನೆ.
ಎರಡು.
ಜಿಂಕೆಯನ್ನು ಒಳಗೆ ಹಾಕ್ತೇನೆ.
ಮೂರು.
ಹಾಗೆ ಬಾಗಿಲನ್ನು ಭದ್ರಪಡಿಸ್ತೇನೆ.
ನೀ ಸತ್ಯ ಹೇಳು. ನಿಂಗೆ ನಾ ಬರೋ ಮೊದ್ಲು ಯಾರಾದ್ರೂ ಹೇಳ್ಕೊಟ್ಟಿದ್ರೆ ನಾ ಇಂಥದ್ದೇ ಕೇಳುತ್ತೆ ಅಂತ. ಇಲ್ಲಿ ಕೆಲವೊಬ್ರು ನಮ್ಗೆ ಆಗ್ತಿದ್ದವ್ರು ಇದ್ರು, ಅವ ಪಾಪಿ ಮಗ ಇಂಥದ್ದೇ ಕೇಳ್ತಾನೆ, ಹೀಗೆ ಉತ್ತರ ಕೊಡು, ಅವನನ್ನು ತೆಗಿಯುವಂತ ಹೇಳಿದ್ರ. ಏನ್ ನನ್ ಪುಸ್ತಕ ಓದಿದ್ಯಾ ನೀನು?
ಖಂಡಿತ ಇಲ್ಲ. ಈಗಲೇ ಕೇಳ್ತಾ ಇರೋದು.
ಅಯ್ಯೋ ಭಯಂಕರ, ಒಳ್ಳೆ ಎಲ್ಲದಕ್ಕೂ ಸರಿ ಉತ್ತರ ಕೊಡ್ತೇವೆ. ಮೂರು ಪ್ರಶ್ನೆ ಹೋದ್ರೆ ಮತ್ತೂ ಉಂಟು ನಮ್ಮ ಹತ್ರ ಪ್ರಶ್ನೆ. ಕಾಡಿನ ರಾಜ ಸಿಂಹನ ಹುಟ್ಟು ಹಬ್ಬಕ್ಕೆ ಎಲ್ಲಾ ಪ್ರಾಣಿಗಳು ಹೋಗಿರ್ತಾರೆ. ಒಂದು ಪ್ರಾಣಿ ಮಾತ್ರ ಹೋಗುದಿಲ್ಲ. ಯಾವುದು, ಯಾಕೆ?
ಕಾಡಿನ ರಾಜ ಸಿಂಹರಾಜನ ಸಿಂಹನ ಹುಟ್ಟು ಹಬ್ಬ.
ಹೌದು.
ಒಂದು ಪ್ರಾಣಿ ಹೋಗುವುದಿಲ್ಲ.
ಪ್ರಶ್ನೆ ನಾ ಕೇಳಾಯ್ತು, ನೀವು ಉತ್ತರ ಕೊಡ.
ಬಹುಶಃ ಜಿಂಕೆ ಹೋಗ್ಲಿಕ್ಕಿಲ್ವೋ ಏನೋ.
ಹಾ, ಯಾಕೆ ಹೋಗುದಿಲ್ಲ?
ಅದನ್ನ ನಾನು ಪಂಜರದಲ್ಲಿ ಹಾಕಿದ್ದೇನಲ್ಲ.
ಅಡ್ಡಿಲ್ಲ ಪುಣ್ಯ, ಇವತ್ತು ಎಂತ ಕತೆ, ನಾನು ಎದ್ದು ಗಳಿಗೆ ಸರಿ ಇಲ್ವ ಹೇಗೆ ಇವತ್ತು? ಎಲ್ಲ ಸರಿ ಉತ್ತರ ಕೊಡ್ತೆ. ಹೋಗ್ಲಿ ಮೇಡಮ್, ನಾಲ್ಕು ಪ್ರಶ್ನೆ ಹೋಯ್ತಲ್ಲ, ಕೊನೆ ಪ್ರಶ್ನೆ, ಇದು ಬಿಗು ಪ್ರಶ್ನೆ, ಸರಿ ಕೇಳು. ಅದೇ ಕಾಡಿನ ಮಧ್ಯದಲ್ಲಿ ನದಿ ಒಂದು ಹರಿತಾ ಇರ್ತದೆ. ನದಿಯ ತುಂಬೆಲ್ಲ ಮೊಸಳೆಗಳಿರ್ತದೆ. ಹೌದಾ? ವೃದ್ಧನಾರಿ ಅಂದ್ರೆ ಒಬ್ಳು ಮುದುಕಿ ಆ ನದಿಯನ್ನ ದಾಟುತ್ತಾಳೆ. ದಾಟಿ ಆಚೆ ದಡದ ಮೇಲೆ ಹೋಗಿ ಸತ್ತು ಬೀಳ್ತಾಳೆ. ಅವಳು ಹೇಗೆ ಸಾಯ್ತಾಳೆ?
ನದಿಯ ತುಂಬೆಲ್ಲ ಮೊಸಳೆ.
ಹೌದು.
ಬಹುಶಃ ಮೊಸಳೆಯ ಆಕ್ರಮಣಕ್ಕೆ ಬಲಿಯಾದ್ಲೋ ಏನೋ.
ಹಾಗಿದ್ರೆ ನದಿ ಮಧ್ಯದಲ್ಲೇ ಸಾಯ್ಬೇಕಿತ್ತು ಅವಳು, ಆ ಕಡೆ ಹೋಗಿ ಹೇಗೆ ಸಾಯ್ತಾಳೆ? ದಾಟಿದ ಮೇಲೆ ಸಾಯುವುದಿತ್ತು. ಅದಕ್ಕೆ ಕೇಳು, ನೀವೆಲ್ಲ ತಮ್ಮ ತಯಾರಾಗ್ಬೇಕು. ಪ್ರಶ್ನೆ ಸರಿ ಕೇಳ್ಕೊಳ್ಬೇಕಾ? ಪ್ರಶ್ನೆ ಕೇಳದೆ ನೀವು ಪ್ರಶ್ನೆ ಸರಿ ಲಕ್ಷ್ಯ ಕೊಡದೆ ಒಟ್ರಾಸಿ ಉತ್ತರ ಕೊಟ್ರೆ ಹೀಗೆ ಆಗುದು. ಅವಳು ಹೇಗೆ ಸಾಯ್ತಾಳೆ?
ಸರಿ.
ಆ ಕಡೆ ದಾಟಿದ ಮೇಲೆ ಸಾಯುವುದು.
ಹಾಗಾದರೆ ಅವಳಿಗೆ ಏನೋ ಒಂದು ಅನಾರೋಗ್ಯ ಆಗಿರ್ಬೇಕು.
ಎಂತದ್ದು ಅಲ್ಲ. ಉತ್ತರ ಗೊತ್ತಾಗ್ಲಿಲ್ವಾ?
ಇಲ್ಲ.
ನೀ ಹೇಳ ತಪ್ಪೇ ಉತ್ತರ. ಸರಿ ಉತ್ತರ ಹೇಳ.
ಬಹುಶಃ ನದಿಯನ್ನು ದಾಟಿದ ಮೇಲೆ ಅವಳಿಗೆ ಅನಾರೋಗ್ಯದಿಂದ ಮೃತಪಟ್ಟಳೋ ಏನೋ.
ಎಂತದ್ದು ಆಗ್ಲಿಲ್ಲ ಅವಳು. ಆವಾಗ ಒಂದು ವಿಮಾನ ಹಾರ್ತಾ ಇತ್ತಲ್ಲ, ಅದ್ರಲ್ಲಿ ಹತ್ರಲ್ಲಿ ಒಂದ್ ಕೆಳಗ್ ಬೀಳಿಲ್ವಾ ಇಟ್ಟಿಗೆ, ಅದು ಬಿದ್ದದ್ದ ಮುದುಕಿ ತಲೆ ಮೇಲೆ, ಹಾಗಾಗಿ ಸತ್ತೋದಿಲ್ಲ.
ಕೊನೆಗೂ ಅಲ್ಲಿಗೆ ತಂದಿಟ್ಟೆ ಅಲ್ಲ.
ಅದಕ್ಕೆ ನಮ್ಗೆ ಗೊತ್ತಿತ್ತ ನಿನ್ನ ಸಿಕ್ಸಾಕುದು ಯಾಕೆ ಸುಲಭದಲ್ಲಿ ಸಿಕ್ಸಾಕ್ಬೋದು ಅಂತ. ಮಧ್ಯದಲ್ಲಿ ಮೂರ್ನಾಲ್ಕು ಪ್ರಶ್ನೆ ಕೇಳಿದ್ ಯಾಕೆ? ಈ ಮೊದ್ಲನ್ ತಪ್ಪು ಹೋಗ್ಬೇಕಂತ ಕೇಳುದು. ಈಗ ಅದಲ್ಲ, ಓ ಅಲ್ಲೊಂದು ಪ್ರಾಣಿ ಕಾಣ್ತಾ ಉಂಟು, ಅದ್ ಯಾವ್ದಂತ ನಮಗ್ ಗೊತ್ತುಂಟು, ಅದ್ ಯಾವ್ದಂತ ನೀ ಹೇಳ ನೋಡುವ.
ನಿಮಗ್ ಗೊತ್ತುಂಟು?
ಹಾ, ನೀ ಹೇಳು.
ಅಯ್ಯೋ.
ಬಾಲಕರೆಲ್ಲರೂ ಕೇಳಿರಿ. ಆ ಬಾಲಕರೆಲ್ಲರೂ ಬಾಲಕರೆಲ್ಲರೂ ಭೂಮಿ ಪಾಲಕ ಅಶ್ವವು ತಿಳಿಯಿರಿ. ಭೂಮಿ ಪಾಲಕ, ಭೂಮಿ ಪಾಲಕ ಅಶ್ವವು ತಿಳಿಯಿರಿ. ಕೇಳಿದ ಹಯಶಾಸ್ತ್ರ ನೆನೆಯಿರಿ. ಕೇಳಿದ ಹಯಶಾಸ್ತ್ರ ನೆನೆಯಿರಿ. ಅದ ಹೋಲುವ ಪಶುವೆಂದು ಬಗೆಯಿರಿ. ಅದ ಹೋಲುವ ಪಶುವೆಂದು ಬಗೆಯಿರಿ. ಆ. ಕೇಳಿದ ಹಯಶಾಸ್ತ್ರ ನೆನೆಯಿರಿ. ಅದ ಹೋಲುವ ಪಶುವೆಂದು ಬಗೆಯಿರಿ. ಅದ ಹೋಲುವ ಪಶುವೆಂದು ಬಗೆಯಿರಿ. ಕೇಳಿದ ಹಯಶಾಸ್ತ್ರ ನೆನೆಯಿರಿ. ಅದ ಪೋಲುವ ಪಶುವೆಂದು ಬಗೆಯಿರಿ. ಅದ ಪೋಲುವ ಪಶುವೆಂದು ಬಗೆಯಿರಿ.
ಅಯ್ಯ ಮಿತ್ರ, ತೋರುತ್ತಿರುವಂತಹ ಪಶು ಯಾವುದೆನ್ನುವುದಾಗಿ ನಿಮಗ್ ಗೊತ್ತುಂಟು.
ಓ ಲವಣ್ಣ, ನಮಗ್ ಗೊತ್ತುಂಟು. ನಿನಗೆ ಎಷ್ಟು ಗೊತ್ತಿದೆ ಹೇಳಿ ನೋಡುವ.
ಸುಳ್ಳು ಹೇಳಬೇಡ.
ಸತ್ಯ ಗೊತ್ತುಂಟಾ? ನೋಡುವ, ನಿನಗೆ ಎಷ್ಟು ಗೊತ್ತುಂಟು ನೋಡುವ ಅಂತ ಕೇಳುದು ನಾನು.
ಸರಿ ಬಿಡು. ನನ್ನನ್ನು ನೀನು ಪರೀಕ್ಷೆ ಮಾಡುವವಲ್ವಾ?
ಹೌದಪ್ಪ.
ಹಾಗಾಗಿ ನೀನು ಕೇಳಿದಂತಹ ಈ ಪ್ರಶ್ನೆಗೆ ನಾನೇ ಉತ್ತರಿಸ್ತೇನೆ. ಮೊನ್ನೆ ಮೊನ್ನೆ ಅಷ್ಟೇ ಗುರುಗಳು ಗುರುಮಠದಲ್ಲಿ ಬೋಧಿಸಿದಂತಹ ಪಾಠ.
ಮೊನ್ನೆ ಪಾಠ ಮಾಡಿದ್ದ? ಮೊನ್ನೆ ಒಂದು ಕತೆ ಆಯ್ತಲ್ಲವ. ಮೊನ್ನೆ ನಾನು ಗುರುಮಠದಲ್ಲಿ ಕುತ್ಕೊಂಡು ನಂದೊಂದು ಅಭ್ಯಾಸ ಉಂಟಲ್ಲ, ಮಾತಾಡ್ತಾ ಇರುದು ಆಚೆ ಈಚೆ ನೋಡ್ಕೊಂಡು. ಗುರುಗಳಿಗೆ ಸಿಟ್ಟು ಬಂತು, ಎದ್ದಿಲ್ಲ ಮಾಣಿ ಅಂದ್ರು. ಎದ್ ನಿಂತೆ. ನಾನು ಒಂದು ವಾಕ್ಯವನ್ನ ಹೇಳ್ತೇನೆ, ಅದಕ್ಕೆ ಸಮಾನಾರ್ಥಕವಾದ ಇನ್ನೊಂದು ವಾಕ್ಯ ನೀ ಹೇಳ್ಬೇಕು ಅಂದ್ರು. ಅಡ್ಡಿಲ್ಲ ಗುರುಗಳೇ ಅಂದೆ. ಅವ್ರು ಹೇಳಿದ್ರು, ಮೀನು ಇಲ್ಲದ ಬಲೆ, ಬೆಂಕಿ ಇಲ್ಲದ ಒಲೆ, ಅರ್ಥ ಆಗದೆ ಹೋದ್ ನಿಂತಲೆ, ಇದಕ್ಕೆ ಹೇಳಿದ್ರಷ್ಟು ಹೇಳದೆ ಬಿಟ್ರಷ್ಟು ಅಂದ್ರು.
ಸರಿಯಾಗಿ ಹೇಳಿ.
ಈಗ ಸರಿಯಾಗಿ ಹೇಳುದು. ಈಗ ಅದಕ್ಕೆ ನಾ ಸಮಾನಾರ್ಥಕವಾದ ವಾಕ್ಯ ನಾ ಹೇಳ್ಬೇಕಾ ಬೇಡವಾ?
ಹೇಳಿದ್ಯಾ?
ಹಾ, ನಾ ಉತ್ತರ ಕೊಟ್ಟೆ. ಹೌದಪ್ಪ, ನಾ ಸರಿ ಉತ್ತರ ಕೊಟ್ಟೆ.
ಆ ಮಟ್ಟಿಗೆ ನೀನು ಪರವಾಗಿಲ್ಲ.
ಹಾ, ಸರಿ ಉತ್ತರ.
ಏನ್ ಉತ್ತರ ಕೊಟ್ಟೆ?
ಹೂವು ಇಲ್ಲದ ತೋಟ, ಸೌಂದರ್ಯ ಇಲ್ಲದ ನೋಟ, ಅರ್ಥ ಆಗದೆ ಹೋದ್ ನಿಮ್ ಪಾಠ, ಇದನ್ನು ಕೇಳಿದ್ರೆಷ್ಟು ಕೇಳದೆ ಬಿಟ್ರೆಷ್ಟು ಅಂದೆ.
ಹಾಗಾಗಿಯೇ ಗುರುಗಳು ನಿನ್ನನ್ನು ಅತೀ ಬುದ್ಧಿವಂತ ಅಂತ ಹೇಳುದು.
ಹಾ, ಅಲ್ಲಿಂದ ತೆಗ್ದು ಮುಸುಡಿಗೆ ಹಾಕದ್ದು. ಹಾಗೆ ಆವತ್ತು ನಾ ಪಾಠಶಾಲೆಯಿಂದ ಹೊರಗೆ ಬಂದೆ. ಹಾಗಾಗಿ ಅವತ್ತೇನ್ ಹೇಳಿದ್ದಾರೆ ಅಂತ ನಂಗೆ ಅಷ್ಟು ಸರಿ ನೆನಪಿಲ್ಲ ಪುಣ್ಯ.
ಮೊನ್ನೆಯ ಪಾಠ.
ಮೊನ್ನೆ ಪಾಠ ನೆನಪಿಲ್ಲ.
ಸರಿಯಾಗಿ ಪಾಠವನ್ನು ಕೇಳಲಿಲ್ಲ ಅಂತ ಹೇಳು. ಇದ ಮೊನ್ನೆ ಮೊನ್ನೆ ಅಷ್ಟೇ ಬೋಧಿಸಿದ್ದು ಪ್ರಾಣಿಶಾಸ್ತ್ರ.
ಓ. ಪ್ರಾಣಿಶಾಸ್ತ್ರ.
ಪ್ರಾಣಿಶಾಸ್ತ್ರದ ಒಂದು ವಿಭಾಗವಾಗಿ ಹಯಶಾಸ್ತ್ರವನ್ನ ಬೋಧಿಸಿದ್ದಾರೆ ಗುರುಗಳು.
ಹಾ, ಈಗ ಅದೆಲ್ಲ ಬೋಧಿಸ್ಲಿ, ಇದ್ಯಾವ್ದಂತ ಹೇಳ.
ಅದು ತೋರುತ್ತಿರುವ ಪ್ರಾಣಿ ಹಯ.
ಓ ಹೌ, ಅದೇ ಪ್ರಾಣಿಯಾ? ಹಾ ಹಾ, ಇದಕ್ಕೆ ಮತ್ತೆ ಹೆಸರು ಉಂಟಾ?
ಹಾ, ಉಂಟು.
ಏನ್ ಹೆಸರು?
ಅಶ್ವ, ವಾಜಿ, ಕುದುರೆ.
ಯಾಜಿ?
ವಾಜಿ.
ಹಾ, ವಾಜಿ. ಹಾ. ಈಗ ಬೇರೆ ಬೇರೆ ಹೆಸರಲ್ಲ. ಹೌದೌದು. ಈಗ ಆ ಪ್ರಾಣಿ ಆಗಿದ್ರೆ ಕುದುರೆ.
ಕುದುರೆ. ಇನ್ನು ನಿಮಗೆ ಇನ್ನು ನಿಮಗೆ ನೋಡ್ಬೇಕಂತ ಆಸೆ ಉಂಟಾ?
ಹೌದು, ಅಯ್ಯೋ. ಹೌದಪ್ಪ.